ಎಲ್ಲವೂ ಪಾತಕಿಯನ್ನ ಎಲ್ಲವಾಯ್ ಎಲ್ಲವ ಪಾತಕಿಯನ್ನ ತೆಗೆದುದ ಸಲವದಿರ ಹೊರಗಿಯ ಧೂರ್ತನೆ ಕರೆದು ಉಳುವೆನು ನಿನ್ನ ಬಿಡಿ ಬಿಡಿ ಕೊಡುವನೇ ಸುಡುವೆ ಸುಡುವೆ.
ರಾಜರಾಜೇಂದ್ರ ರಾಜರಾಜೇಂದ್ರ ನಿನ್ನ ನಾನು ಬಿಡ್ಪುಜಿ, ನಿನ್ನ ನಾನು ಬಿಡ್ಪುಜಿ. ಎನ್ನ ಮೋಕೆದಾಯನ ಕೆರಿಯನ, ಏನಾರು ಪೊತ್ತಾದ ಕೆರಿಯನ, ಇನ್ನ ನಾನು ಬಿಡ್ಪುಜಿ, ನಿನ್ನ ನಾನು ಬಿಡ್ಪುಜಿ. ಕೆರ್ದೆ ಕೆರ್ಪೆ, ನಿನ್ನ ನಾನು ಕೆರ್ದೆ ಕೆರ್ಪೆ ಕೆರ್ದೆ ಕೆರ್ಪೆ.
ಸ್ವಪ್ನವ ಕಾಣುತ್ತಲೇ ಭೀತಿಗೊಂಡು ಏನನ್ನು ಕಂಡೆನು ಸ್ವಪ್ನದ ಏನನು ಅನುಭವಿಸಿಪ್ಪೆನೋ. ಏನನು ಕಂಡೆನು ಸ್ವಪ್ನದ ಏನನು ಅನುಭವಿಸಿಪ್ಪೆನೋ. ಮಾನಿನಿಯನ್ನನು ಸುಡುವಳು ಛಲಗಾರ್ತಿಯು ನಿಜವೋ. ಮಾನಿನಿಯನ್ನನು ಸುಡುವಳು ಛಲಗಾರ್ತಿಯು ನಿಜವು. ಆ.
ಗೆಳೆಯ,
ಏನು ಉಪಯೋಗ ಗೆಳೆಯ? ನಿನಗೆ ಏನಾಗುತ್ತಾ ಇತ್ತು ನಿದ್ದೆ ಮಾಡ್ತಾ?
ನಾಗವಲ್ಲಿ, ನಾಗವಲ್ಲಿ, ನನ್ನ ನಾಗವಲ್ಲಿ
ಹ? ನಾಗು ಅವಳು ನಿನ್ನೆ ಸತ್ತು ಹೋಗಿದ್ದಾಳೆ, ಇನ್ನೇ ಬರ್ಲಿಕ್ಕೆ ಸಾಧ್ಯವೋ ಗೆಳೆಯ?
ಸತ್ತು ಹೋಗಿದ್ದಾಳೆ.
ಹೌದು.
ಇಲ್ಲ, ಸಾಯಲಿಲ್ಲ ಗೆಳೆಯ.
ಹ? ನೀನು ನಿನ್ನ ಕೈಯಾರೆ ಅವಳನ್ನು ಕೊಂದಿದ್ದೀಯಪ್ಪ ನೀನು.
ನಿನ್ನೆ ನಾನು ಕೊಂದದ್ದು ಹೌದು, ಕಣ್ಣೆದುರಿಗೆ ಅವಳು ದಹಿಸಿ ಹೋದದ್ದು ಹೌದು.
ಹೌದು. ಹೌದು.
ಆದರೆ ವಿಶ್ರಾಂತಿಗಾಗಿ ಮಲಗಿರುವಂತಹ ಸಂದರ್ಭ ಭೀಕರವಾದಂತಹ ಕನಸೊಂದು ನನಗೆ ಆವರಿಸಿತು.
ಹೌದು. ಹ. ಹ. ಓಹೋ.
ಆ ಕನಸಿನಲ್ಲಿ ಆ ನಾಗವಲ್ಲಿ ಬಂದದ್ದು ಪ್ರತೀಕಾರ ರೂಪವಾಗಿ ನನ್ನನ್ನ ಕೊಲ್ಲುವಂತಹ ಸಿದ್ಧತೆಯಲ್ಲಿ ಬಂದದ್ದು.
ಹ. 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 ಓಹೋ.
ನಿನ್ನನ್ನು ಬಿಟ್ಬಿಟ್ಟಿ, ನಿನ್ನನ್ನು ಬಿಟ್ಬಿಟ್ಟಿ.
ಹ. ಹ.
ನಮ್ಮ ಭಾಷೆಯಲ್ಲಾದ್ರೂ ಹೇಳ್ದೇನೋ, ಯಾವುದೋ ಸುಟ್ಟು ಭಾಷೆಯಲ್ಲಿ ಆ ಕೆರ್ದೆ ಕೆರ್ಪೆ ಕೆರ್ದೆ ಕೆರ್ಪೆ ಪೊತ್ತಾರ್ ಕೆರ್ಪೆ ಪೊತ್ತಾರ್ ಕೆರ್ಪೆ.
ಹ. ಹೌದೇನೋ? ಹ. ಎಷ್ಟಂದ್ರೂ ನಮ್ಮ ನಮ್ಮ ನಾಡಿನವಳಲ್ವೇನೋ ಅವಳು
ಇದಂತೂ ಸತ್ಯ. ಅವಳು ನನ್ನನ್ನ ಕೊಲ್ಲುತ್ತಾಳೆ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಹ ಹ.
ಗೆಳೆಯ, ನಾನು ಸಾಯಬಾರ್ದು.
ಓ ಹ ಹ.
ಸತ್ತಂತ ನಾಗವಲ್ಲಿ ಕನಸಿನ ಬ- ಬಂದು ನನ್ನ ಕಾಡ್ತಾಳೆ ಅಂತಾದ್ರೆ ನನ್ನನ್ನು ಕೊಲ್ಲದೆ ಉಳಿಯುವುದಿಲ್ಲ ಅವಳು.
ಹ್ಮ್. ಹ. ಗೆಳೆಯ, ಹೆದರಬೇಡ ಗೆಳೆಯ, ನನಗೆಲ್ಲವೂ ಸ್ಪಷ್ಟವಾಗಿ ಅರ್ಥ ಆಯಿತು ಗೆಳೆಯ.
ನನ್ನನ್ನು ಬಿಡುವುದಿಲ್ವೋ?
ನಾಗವಲ್ಲಿ ಸತ್ತರೂ ನಿನ್ನನ್ನು ಬಿಡ್ಲಿಕ್ಕಿಲ್ಲ.
ಅಯ್ಯಯ್ಯೋ.
ಕನಸಿನಲ್ಲಿ ಬಂದು ನಿನ್ನ ಕಾಡ್ತಾ ಇದ್ದಾಳೆ, ಒಂದೇ ಕೊಲ್ತೇನೆ ನಾನು.
ಹೌದು.
ಒಂದು ಪ್ರೇತಾತ್ಮವಾಗಿ ಬಂದು ಕಾಡ್ತಾ ಇದ್ದಾಳೆ.
ಹಾ.
ಗೆಳೆಯ, ನನ್ನ ಆತ್ಮೀಯ ನೀನು, ನನ್ನ ಆಪ್ತ ಮಿತ್ರ ನೀನು.
ಹೌದಾ?
ನೀನು ಸಾಯಬಾರ್ದು ಗೆಳೆಯ, ನೀ ಬದುಕಬೇಕು.
ಹ? ಅವಳು ಬಿಡುವುದಿಲ್ವೋ?
ಹ, ಅವಳ ಬಿಡಬೇಕು.
ಹಾ.
ನೀನು ಸಾಯಬಾರ್ದು, ನೀ ಬದುಕಬೇಕು ಅಂತಾದ್ರೆ ಇದ್ದದ್ದು ಒಂದೇ ಒಂದು ದಾರಿ.
ಹಾ. ಹಾ. ಹಾ.
ನನಗೆ ಗೊತ್ತಿದ್ದ ಹಾಗೆ ಕೇರಳದಲ್ಲಿ ಮಹಾನ್ ಮಂತ್ರವಾದಿಗಳೊಬ್ಬರಿದ್ದಾರೆ. ಅಂಥವರನ್ನ ಇಲ್ಲಿ ಕರೆತಂದು ಅವಳ ಪ್ರೇತಾತ್ಮವನ್ನ ಹೇಗಾದರೂ ಮಾಡಿ, ಏನಕ್ಕೇನಾದರೂ ಮಾಡಿ ದಿಗ್ಬಂಧನ ಮಾಡಲೇಬೇಕು ಗೆಳೆಯ.
ಎಷ್ಟು ವ್ಯಯ ಆದರೂ ತೊಂದರೆ ಇಲ್ಲ.
ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ.
ಎ- ಈ ಕ್ಷಣವೇ.
ಎಲ್ಲ ಹೋಗುವ ಎಲ್ಲ.